ನಾವು ಇಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ 7 ಸೇಡಂ ಕಲಬುರಗಿ ಮಧ್ಯದಲ್ಲಿರುವಂಥ ನೀಲಹಳ್ಳಿ ಗ್ರಾಮದಲ್ಲಿ, ಇದು ಮೇನ್ ರೋಡಿಗೆ ಇದೆ. ಇದರಲ್ಲಿ ಒಟ್ಟಾರೆ 240 ಎಕರೆಯಲ್ಲಿ ಈ ಪ್ರದರ್ಶನವನ್ನು ಮಾಡಲಾಗಿದೆ. ಇಲ್ಲಿ ಪ್ರತಿಯೊಂದು ಕೃಷಿ ವಿಭಾಗ, ಶಿಕ್ಷಣ ವಿಭಾಗ, ಸ್ವದೇಶಿ ಮತ್ತು ಸಂಸ್ಕೃತಿ, ಹೀಗೆ ಅನೇಕ ಬೇರೆ ಬೇರೆ ಮಳಿಗೆಗಳನ್ನು ಮಾಡಲಾಗಿದೆ. ಮತ್ತು ಒಟ್ಟಾರೆ ಒಂದು ದೊಡ್ಡ ವೇದಿಕೆ ಇದೆ. ಅದರೊಳಗೆ 40,000ಕ್ಕಿಂತ ಜಾಸ್ತಿ ಜನರು ಒಂದೇ ವೇದಿಕೆಯಲ್ಲಿ ಕುಂತಿ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಬೋದು. ಹೀಗಾಗಿ ಪ್ರತಿಯೊಂದು ವೀಕ್ಷಣೆ ಬೇರೆ ಬೇರೆ ಇದೆ. ಅದರೊಳಗೆ ನಾವು 9 ದಿವಸವರೆಗೆ ಗೋಕೃಪಾ ಅಮೃತವನ್ನು ವಿತರಣೆ ಮಾಡ್ತಾ ಇದ್ದೀವಿ, 20,000 ಲೀಟರ್. ನಮ್ಮ ಗೋಪಾಲ್ ಭಾಯ್ ಸುತಾರಿ ಅವರು ಕಂಡುಹಿಡಿದಿರುವಂಥ ಗೋಕೃಪಾ ಅಮೃತವನ್ನು ಅವರ ಮಾರ್ಗದರ್ಶನ ಮತ್ತು ಪರಮ ಪೂಜ್ಯ ಶ್ರೀ ಅದೃಷ್ಟ ಕಾಡಸಿದ್ದೇಶ್ವರವರ ಗುರೂಜಿಯವರ ಮಾರ್ಗದರ್ಶನದಿಂದ ನಾವು ಇಲ್ಲಿ ನೀಲಹಳ್ಳಿಯಲ್ಲಿ ಈ ಕಾರ್ಯಕ್ರಮದಲ್ಲಿ 20,000 ಲೀಟರ್ ಗೋಕೃಪಾ ಅಮೃತನ ಹಂಚುತ್ತಿದ್ದೇವೆ. ಅದರೊಳಗೆ ನಾವು ಇಲ್ಲಿ ಗೋಕೃಪಾ ಅಮೃತ ತಯಾರು ಮಾಡುವಂಥದ್ದು ಹೇಗೆ ತಯಾರು ಮಾಡಬೇಕು, ಮತ್ತು ಅದರಿಂದ ಗೊಬ್ಬರ, ಸೆಗಣಿಯಿಂದ ಗೊಬ್ಬರ ಯಾವ ಥರ ತಯಾರು ಮಾಡಬೇಕು, ಮತ್ತು ಭೂಮಿಗೆ ಪ್ರತಿ ಎಕರೆಗೆ ಅಂದರೆ ನಾವು ಇಷ್ಟು ವರ್ಷ ಬಳಸಿರುವಂಥ ಕೆಮಿಕಲನ್ನು ಡಿಟಾಕ್ಸಿನ್ ಮಾಡುವುದಂತೂ ಹೇಗೆ ಮಾಡಬೇಕು, ಅದನ್ನು ಯಾವ ಥರ ಬ್ಯಾಕ್ಟೀರಿಯಾ ಕೆಲಸ ಮಾಡುತ್ತೆ ಡ್ರಿಪ್ನಲ್ಲಿ ಮತ್ತು ಫ್ಲಡ್ ಇರಿಗೇಷನ್ ಸ್ಪ್ರಿಂಕ್ಲರ್ನಲ್ಲಿ ಯಾವ ಥರ ಹೋಗುತ್ತದೆ, ಅದ್ರ ಬಗ್ಗೆ ಮಾಹಿತಿ. ಮತ್ತು ಅತಿ ಹೆಚ್ಚಾಗಿ ರೈತರ ದುಡ್ಡು ಖರ್ಚಾಗುವುದು ರೋಗ ನಿಯಂತ್ರಣ, ಕೀಟ ನಿಯಂತ್ರಣದಲ್ಲಿ. ಅದನ್ನು ಯಾವ ಥರ ನೀವು ಇದು ಗೋಕೃಪ ಅಮೃತನ ಯಾವ ಥರ ನಿಯಂತ್ರಣ ಮಾಡ್ಬೋದು ಮತ್ತು ರೋಗ ನಿಯಂತ್ರಣ, ಕೀಟ ನಿಯಂತ್ರಣ, ಸಿಂಪಡಣೆ ಹೇಗೆ ಮಾಡ್ಬೋದು, ಅದ್ರ ಬಗ್ಗೆ ಮಾಹಿತಿ. <coughs> ಮತ್ತು ಎಮರ್ಜೆನ್ಸಿ ಪೀರಿಯಡ್ನಲ್ಲಿ ಗೋಕೃಪ ಅಮೃತನ ಯಾವ ಥರ ಬಳಸಬೇಕು ಎಂಬುದು ಟೋಟಲಿ ನಾವು ಗೋಕೃಪ ಅಮೃತನ ಇಲ್ಲಿ ನಾವು 20,000 ಲೀಟರ್ ವಿತರಣೆ ಮಾಡ್ತಾ ಇದ್ದೀವಿ. ಒಟ್ಟಾರೆ ನಾವು ಇಲ್ಲಿ ಗೋಕೃಪ ಅಮೃತನ 20,000 ಲೀಟರ್ ಗೋಕೃಪ ಅಮೃತನ ಆಲ್ರೆಡಿ ನಾವು ಇಲ್ಲಿ 10,000 ಲೀಟರ್ ಗೋಕೃಪ ಅಮೃತನ ರೆಡಿ ಮಾಡಿದ್ದೀವಿ. ಇದನ್ನು ನಾವು ಬಾಟಲ್ಸ್ನಲ್ಲಿ, ಅಂದರೆ ರೈತರು ಬರುವಾಗ ಒಂದು ನೀರಿನ ಖಾಲಿ ಬಾಟಲನ್ನು ತರಬೇಕು. ಆ ನೀರಿ ಬಾಟಲ್ನಲ್ಲಿ ನಾವು ನಿಮಗೆ ಗೋಕೃಪ ಅಮೃತನ ಇಲ್ಲಿ ಕೊಡ್ತೀವಿ. ಆ ಗೋಕೃಪ ಅಮೃತನ ಒಯ್ದು ನಿಮ್ಮ ಭೂಮಿ ಮನೆಯಲ್ಲಿ ಹೋಗಿ ಮಜ್ಜಿಗೆ ಮತ್ತು ಬೆಲ್ಲದಿಂದ ಮಲ್ಟಿಪ್ಲೈ ಮಾಡ್ಕೊಳ್ಳಿ. ಈ ಥರ ನಾವು ಇಲ್ಲಿ ಒಟ್ಟಾರೆ 10,000 ಲೀಟರ್ ರೆಡಿ ಇದೆ. ಇದನ್ನು ನಾವು ಬಾಟಲ್ನಲ್ಲಿ ರಿಫಿಲ್ ಮಾಡಿ ಮತ್ತೆ ಅದನ್ನು ತಯಾರು ಮಾಡೋಕೆ ಮತ್ತೆ ಮತ್ತೆ ವಿತರಣೆ ಮಾಡೋದು. ಈ ಥರ ಒಟ್ಟಾರೆ ನಾವು 20,000 ಲೀಟರ್ಗಿಂತ ಜಾಸ್ತಿ ರೈತರಿಗೆ ಕೊಡಬೇಕೆಂಬ ಉದ್ದೇಶನ ಹೊಂದಿದ್ದೀವಿ. ಇದು ಗೋಪಾಲ್ ಭಾಯ್ ಸುತಾರಿ ಅವರು ಹಾಗೆ ಪರಮ ಪೂಜ್ಯ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮಾರ್ಗದರ್ಶನದಿಂದ ಇದು ಮಾಡ್ತಾ ಇದ್ದೀವಿ. ರೈತ ಬಾಂಧವರು ಆದಷ್ಟು ಮಟ್ಟಿಗೆ ಗೋಕೃಪಾ ಅಮೃತನ ಲಾಭ ತಗೊಂಡ್ಕೊಳ್ಳಿ. ದೇಶದಾದ್ಯಂತ ಅನೇಕ ರೈತರು ಬರ್ತಾ ಇದ್ದಾರೆ, ಮಹಾನ್ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಲಾಭವನ್ನು ಪಡೆದುಕೊಳ್ಳಿ. 1ನೇ ತಾರೀಕು ಫೆಬ್ರವರಿ 1ಕ್ಕೆ ಪರಮ ಪೂಜ್ಯ ಶ್ರೀ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಗೋಪಾಲ್ ಭಾಯ್ ಸುತಾರಿ ಅವರ ಕಾರ್ಯಕ್ರಮ ಇದೆ. ಆದಷ್ಟು ರೈತರು 9 ದಿವಸದ ಕಾರ್ಯಕ್ರಮದ ಲಾಭವನ್ನು ಪಡೆದುಕೊಳ್ಳಿ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ರೈತರಿಗೆ, ಪ್ರತಿಯೊಬ್ಬ ಗೋಕೃಪ ಅಮೃತ ಬೇಡಿಕೆ ಇರುವಂಥ ರೈತರಿಗೆ ಈ ವಿಡಿಯೋ ಮುಟ್ಟುವರೆಗೂ ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು.